ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಶನಿವಾರ ಸ್ವಲ್ಪ ಬೇಗನೆ ಹೂವಿನವ್ರು ಬಂದಿದ್ದು, ಅದನ್ನೆಲ್ಲ ತಗೊಂಡು ಮತ್ತೆ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಚಿಮುಕಿಸಿ ಇಟ್ಟಿರ್ತೀನಿ. ಯಾಕೆಂದರೆ ಹಾಗೆ ಇಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಸ್ವಲ್ಪ ಒಂದು ನಂಬಿಕೆ, ಮುಟ್ಟು ಮೈಲಿಗೆಲೆ ಏನಾದರೂ ಕಟ್ಟಿದರೆ ಆ ಹೂವನ್ನ ಎಲ್ಲೆಲ್ಲಿ ಇಟ್ಟಿರ್ತಾರೋ ಅನ್ನೋ ಒಂದು ಇದ್ರ ಮೇಲಿಂದ ಸ್ವಲ್ಪ ನೀರನ್ನು ಚಿಮುಕಿಸ್ತೀನಿ. ದೇವ್ರ ಫೋಟೋಗೆ ಮುಡಿಸ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಕರ್ಪೂರವನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಅರಶಿನವನ್ನು ಸೇರಿಸಿ ಮತ್ತು ಇನ್ನೊಂದು ಸಲ ನೀರನ್ನು ಚಿಮುಕಿಸಿ ಆಮೇಲೆ ದೇವ್ರ ಫೋಟೋಗೆ ಮುಡಿಸ್ತೀನಿ. ಜವಾದು ಪೌಡ್ರ್ ಏನಾದರೂ ಇತ್ತು ಅಂದರೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಚಿಮುಕಿಸ್ತೀನಿ. ತುಂಬ ಘಮ ಘಮ ಅನ್ನುತ್ತಿರುತ್ತೆ ದೇವ್ರ ಮನೆಯೆಲ್ಲ. ಇಡೀ ಆ ಒಂದು ವಾರ ಏನಿರುತ್ತೋ ಜವಾದು ಪೌಡ್ರದ್ದು ಘಮ ಇಡೀ ಮನೆಯೆಲ್ಲ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಒಂದು ರೀತಿ ದೇವಸ್ಥಾನದ ಒಂದು ಫೀಲ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಜವಾದು ಪೌಡರು. ಹಾಗಾಗಿ ಸರ್ವೇ ಸಾಮಾನ್ಯ ತುಂಬಾ ಜಾಸ್ತಿ ಯೂಸ್ ಮಾಡ್ತೀನಿ ಜವಾದು ಪೌಡರ್ನ. ಈ ಒಂದು ಮಳೆಗಾಲದಲ್ಲಂತೂ ಕಂಪಲ್ಸರಿಯಾಗಿ ನಮ್ಮ ಮನೆ ವಾರ್ಡ್ರೋಬ್ ಆಗಿರ್ಬೋದು, ಶೋಕೇಸ್ ಆಗಿರ್ಬೋದು, ಮನೇನ ಒಂದೆರಡು ಮೂಲೆಗಳಲ್ಲಿ ಕಂಪಲ್ಸರಿಯಾಗಿ ಇಡ್ತೀನಿ. ಕಾರಣ ಏನಂತಂದರೆ ಈ ಮಳೆಗಾಲದಲ್ಲಿ ಮನೆ ಒಂದು ರೀತಿ ಫಿಶ್ ವಾಸನೆ ಬರ್ತಾ ಇರುತ್ತೆ. ಯಾಕೆಂದರೆ ಯಾವಾಗಲೂ ಮಳೆ ಬೀಳ್ತಾ ಇರುತ್ತೆ, ಸುತ್ತಮುತ್ತ ಪಾಚಿ ಕಟ್ಟಿರುತ್ತೆ, RCC ಮೇಲ್ಗಡೆ ಎಲ್ಲ ಪಾಚಿ ಕಟ್ಟಿರುತ್ತೆ. ಆ ಕಾರಣಕ್ಕೋಸ್ಕರ ಯಾವಾಗ್ಲೂ ಒಂದು ಜವಾದು ಪೌಡರ್ನ ಈ ಮಳೆಗಾಲದಲ್ಲಿ ಕಂಪಲ್ಸರಿ ಸ್ವಲ್ಪ ಟಿಶ್ಯೂ ಪೇಪರ್ಗೆ ಹಾಕ್ಬಿಟ್ಟು ಮಡಚಿಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ಶನಿವಾರ. ಶನಿವಾರ ಅಂತಂದ್ರೇ ಮನೆ ದೇವರ ವಾರ, ತಿಮ್ಮಪ್ಪನ ಒಕ್ಕಲಾದ್ರಿಂದ ಕಂಪಲ್ಸರಿಯಾಗಿ ಶನಿವಾರ ಒಲೆಗೆ ಅರ್ಶಿನ ಕುಂಕುಮವನ್ನು ಇಟ್ಟು ಪೂಜೆ ಮಾಡಿ ಆಮೇಲೆ ಉಳಿದಿದ್ದ ಕೆಲಸವನ್ನು ಮಾಡ್ಕೋಬೇಕಾಗತ್ತೆ. ಶನಿವಾರ ಅಂತೂ ಮಾಡಲಿಲ್ಲ ಅಂತಂದರೆ ಅಜ್ಜಿ ಬೈಯೋದು. ಊರಲ್ಲಿದ್ದಾಗ ಒಲೆ ಇತ್ತು, ಒಲೆಗೆ ಸ್ವಲ್ಪ ಕೆಮ್ಮಣ್ಣು ಸಗಣಿ ಹಾಕಿ ನೀಟಾಗಿ ಒಲೆಯಲ್ಲಿರೋ ಬೂದಿ ಎಲ್ಲ ತೆಗೆದಾಕ್ಬಿಟ್ಟು ನೀಟಾಗಿ ಸಾರಿಸಿ ಅದಕ್ಕೆ ರಂಗೋಲಿ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಒಂದು ಹೂವು ಇಟ್ಟು ಒಂದು ಊದ್ಗಡ್ಡಿ ಬೆಳಗಿ ನಮಸ್ತೆ ಮಾಡಿಕೊಂಡು ಅಡ್ಡ ಬೀಳಬೇಕು. ಅಡ್ಡ ಬಿದ್ದು ಆಮೇಲೆ ಸ್ಟವನ್ನು ನಾವು ಸ್ಟವ್ ಅಂತೀನಿ, ಒಲೆನ ಹಚ್ಚುತ್ತಾ ಇದ್ವಿ. ಇವಾಗ ಈ ಒಂದು ಗ್ಯಾಸ್ ಸ್ಟವ್ ಎಲ್ಲ ಬಂದಿದೆ. ಸಿಟಿಲಿದ್ದರೂ ಸಹ ಇದನ್ನು ಮಾಡ್ತಕ್ಕಂತಹ ಪದ್ಧತಿಯನ್ನು ನಮ್ಮ ಅವ್ವನ ಹೇಳ್ಕೊಟ್ಟಿದ್ದು, ಇದನ್ನು ಸಹ ಈಗ ಮಾಡ್ತೀನಿ. ಯಾಕೆ ಅಂತಂದರೆ ಇಲ್ಲಿ ಮಾಡುವಂತಹ ಮೊದಲನೇ ಅಡುಗೆನ ದೇವರ ನೈವೇದ್ಯಕ್ಕೆ ಅಂತ ಎತ್ತಿಡ್ತಕ್ಕಂತಹ ಒಂದು ವಾಡಿಕೆ ಇದೆ. ಕೆಲವೊಂದು ಸಲ ಸ್ನಾನ ಮಾಡದೆ ಮಾತ್ರ ಯಾವುದೇ ಕಾರಣಕ್ಕೂ ಬಂದು ಸ್ಟವನ್ನು ಒರೆಸೋದಿಲ್ಲ. ಮುಟ್ಟು ಮೈಲಿಗೆ ಅಂತ ಆದಾಗ ಸ್ನಾನ ಮಾಡಿಯೇ ಬಂದು ನಾವು ಸ್ಟವನ್ನು ಮುಟ್ಟಬೇಕಾಗತ್ತೆ, ಇಲ್ಲಾಂದರೆ ಮುಟ್ಟೋ ಹಾಗೆ ಇಲ್ಲ. ಇದು ಒಂದು ಸಂಪ್ರದಾಯ ಅಂತಲೇ ಹೇಳ್ಬೋದು. ಹಿಂದೂ ಧರ್ಮದ ಹೆಣ್ಮಕ್ಳಿಗೆ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಅಡುಗೆ ಮನೆಗೆ ಬಂದು ಕೈಕಾಲು ಮುಖ ತೊಳಿದೇರ, ಸ್ನಾನ ಮಾಡ್ದೇರ ಅಡುಗೆ ಮನೆಗೆ ಬಂದು ಸ್ಟವನ್ನು ಮುಟ್ಟೋದಿಲ್ಲ. ಅದರಂತೂ ಮೈಲಿಗೆ ಆದಾಗಂತೂ ಕಂಪಲ್ಸರಿಯಾಗಿ ಸರ್ವೇ ಸಾಮಾನ್ಯ ಒಲೆಯನ್ನು ಡೇಟ್ ಆದಾಗ ಮುಟ್ತಾ ಇರಲಿಲ್ಲ. ಇವಾಗೆಲ್ಲ ಪೀರಿಯಡ್ಸ್ ಆದ ತಕ್ಷಣ ಸ್ನಾನ ಮಾಡಿಕೊಂಡು ಆಮೇಲೆ ಬಂದು ಅಡುಗೆ ಮಾಡ್ತಕ್ಕಂಥದ್ದು. ಯಾಕೆಂದರೆ ಆವಾಗ ತುಂಬ ಕುಟುಂಬ ಇತ್ತು, ಯಾರಾದರೂ ಅಡುಗೆ ಮಾಡ್ತಾಯಿದ್ರು, ಮನೆಯಲ್ಲಿ ರೆಸ್ಟ್ ಮಾಡ್ತಾಯಿದ್ರು 3 ದಿನ. ಆದರೆ ಇವಾಗೆಲ್ಲ ಹಾಗಾಗೋದಿಲ್ಲ, ಎಲ್ಲ ನಮ್ಮನ್ನು ನಾವೇ ಮಾಡ್ಕೋಬೇಕು. ಆದ್ದರಿಂದ ಆ ಕಾರಣದಿಂದ ಸಾಮಾನ್ಯವಾಗಿ ಮುಟ್ಟು ಮೈಲಿಗೆ ಕಳೆದ ಮೇಲೆ ಇಡೀ ಮನೆಯೆಲ್ಲ ಒಂದು ಕಡೆಯಿಂದ ನೀಟಾಗಿ ಸಾಧ್ಯ ಆದಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಬರೋದು ಅಂತ ಒಂದು ಸ್ವಲ್ಪ ಅರಿಶಿನ, ಗಂಜಲ, ಉಪ್ಪನ್ನು ಹಾಕಿ ಕ್ಲೀನ್ ಮಾಡ್ಕೊಂಡು ಬಂದುಬಿಡ್ತೀವಿ. ಶನಿವಾರ ಆಗಿರೋದ್ರಿಂದ ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಹಾಲು ತೊಗೊಂಡು ಬಂದೆ, ಉಪ್ಪಿಟ್ಟು ಮಾಡಬೇಕು ಅಂತ ಅಂದ್ಬಿಟ್ಟು ರವೆನೂ ತೊಗೊಂಡು ಬಂದೆ. ಇದು ಗಣೇಶ್ ಬ್ರ್ಯಾಂಡ್ ರವೆನ ತೊಗೊಂಡು ಬಂದಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಭಾಗ್ಯಲಕ್ಷ್ಮಿ ಬ್ರ್ಯಾಂಡು ಚೆನ್ನಾಗಿರುತ್ತೆ, ಇದನ್ನು ತೊಗೊಂಡು ಚೆನ್ನಾಗಿರುತ್ತೆ. ಈ ಲೂಸಲ್ಲೇ ತೊಗೊಂಡು ಬಂದರೆ ಏನಾಗುತ್ತೆ ಗೊತ್ತಾ, ಉಪ್ಪಿಟ್ಟೆಲ್ಲ ತಿಂತಾ ಇರ್ಬೇಕಾದ್ರೆ ಈ ಸಣ್ಣ ಸಣ್ಣ ಕಲ್ಲು ಮಣ್ಣು ಮರಳು ರೀತಿ ಸಿಗುತ್ತೆ. ನನಗೆ ಆ ಥರ ಸಿಕ್ಕಿದ್ರಂತೂ ಹೆಂಗಾಗ್ತಾ ಇರುತ್ತೆ ಅಂದರೆ ತುಂಬಾ ಸಿಟ್ಟು ಬಂದುಬಿಡುತ್ತೆ ಆ ಥರ ಸಿಕ್ಕಿದ್ರೆ ನನಗೆ. ಪ್ರತಿ ಸಲ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಬೇಕಾದ್ರೆಲ್ಲ ಈ ಲೂಸ್ ರವೆ ತಂದಾಗಲೆಲ್ಲ ಅದೇ ಹಣೆ ಬರ. ಹಾಗಾಗಿ ನಾನು ಸಾಮಾನ್ಯ ಇವೆರಡು ಬ್ರ್ಯಾಂಡಲ್ಲಿ ಯಾವುದಾದ್ರೂ ಒಂದು ಇದರಲ್ಲಿ ಹೆಸರನ್ನು ತೊಗೊಂಡು ಬಂದುಬಿಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಏನು ಕಷಾಯ ಎಲ್ಲ ಮಾಡ್ಕೊಂಡು ಕುಡ್ದಾಯಿತು. ಕಷಾಯ ಎಲ್ಲ ಮಾಡ್ಕೊಂಡು ಕುಡಿದ ತಕ್ಷಣವೇ ಮನೆಯವರು ಬೇಗ ನಂಗೊಂದು ಲೋಟ ಕಾಫಿ ಮಾಡಿಕೊಟ್ಬಿಡು, ಬೇಗ ಟೈಮ್ ಆಯಿತು ಅಂತ ಹೇಳಿದರು. ಸರಿ, ಅವ್ರಿಗೊಂದು ಲೋಟ ಬೇಗ ಕಾಫಿ ಮಾಡಿಕೊಟ್ಟು ಮುಂದಿನ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮೊದಲನೇದಾಗಿ ಸ್ಟವನ್ನು ಹಚ್ಚಿ ಹಾಲನ್ನು ಕಾಯೋಕ್ಕೆ ಇಡಬೇಕು. ಇಟ್ಟಾದ್ಮೇಲೆ ಉಳ್ದಿದ್ದ ಕೆಲಸನ ನಾವು ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಇನ್ನೇನು ಮಾಡೋ ಹಾಗಿಲ್ಲ. ಒಲೆ ಹಚ್ಚಿದ ತಕ್ಷಣವೇ ಸಾಂಬಾರು ಕಾಯೋಕ್ಕಿಡೋದು ಅದೆಲ್ಲ ಏನೂ ಮಾಡೋದಿಲ್ಲ. ಫಸ್ಟು ಹಾಲು ಕಾಯೋಕ್ಕಿಟ್ಬಿಟ್ಟು ಆಮೇಲೆ ಕಾಫಿ ಮಾಡಿಕೊಂಡು ಆಮೇಲೆ ಉಳಿದಿದ್ದ ಕೆಲಸ ಮಾಡ್ಕೊಳ್ಳೋದು. ಇವಾಗ ಬೇಗ ಬೇಗ ರೈಸ್ಗೆ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ರೈಸ್ಗೆ ಇಟ್ಕೊಂಡು ಏನೇನು ಕೆಲಸ ಇವತ್ತೆಲ್ಲ ತುಂಬ ಅಂದರೆ ತುಂಬಾ ಕೆಲಸಗಳಿದೆ. ಸ್ವಲ್ಪ ಈರುಳ್ಳಿ ಎಲ್ಲ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಅದ್ರ ಜುಟ್ಟೆಲ್ಲ ಹಾಗೇ ಇದೆ, ಯಾಕೆಂದರೆ ಗದ್ದೆನಲ್ಲಿ ಕಿತ್ತಿರೋದನ್ನು ಹಾಗೆ ತಂದು ಮಾರ್ತಾರೆ ಇಲ್ಲಿ. ಈ ನಮ್ಮ ಕಡೂರು ಕಡೆ ಎಲ್ಲ ಗದ್ದೆನಲ್ಲಿ ಬೆಳೆದಿರೋರು ಅವರು ಜುಟ್ಟೆಲ್ಲ ತೆಗೆಯೋದಿಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದು 2-3 ಇಂಚು ಜುಟ್ಟು ಹಾಗೆ ಬಿಟ್ಟಿರ್ತಾರೆ. ಅದನ್ನೆಲ್ಲ ನೀಟಾಗಿ ತೆಗೆದು ಅದನ್ನೆಲ್ಲನೂ ಒಂದು ಕಡೆ ಸ್ವಲ್ಪ ಸ್ವಲ್ಪ ಇನ್ನೇನೋ ಹೊರ್ಟೋಗ್ಬಿಡುತ್ತೆ ಇದು ಇಟ್ಟರೆ ಜಾಸ್ತಿ ದಿನ ಅನ್ನೋ ಅಂಥ ಈರುಳ್ಳಿನ ಬೇರೆ ಸಪ್ರೇಟಾಗಿ ಎಲ್ಲ ಮಾಡಿಡಬೇಕು. ಆಮೇಲೆ ಕಾಲೊರ್ಸೋ ಮ್ಯಾಟುಗಳನ್ನ ಎಲ್ಲನೂ ನೀಟ್ ಮಾಡಬೇಕು. ಇವತ್ತಂತೂ ಕಾಲೊರ್ಸೋ ಮ್ಯಾಟುಗಳು ಮಾಡಲಿಲ್ಲ ಅಂತಂದರೆ ಮತ್ತೆ ನನಗೆ ಟೈಮ್ ಸಿಗೋದಿಲ್ಲ. ಭಾನುವಾರ ಸ್ವಲ್ಪ ಫ್ರೀಯಾಗಿರೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಭಾನುವಾರ ಫ್ರೀಯಾಗೇ ಇರ್ತೀನಾ ಇಲ್ಲ ಬೇರೆ ಇನ್ಯಾವ್ದಾರ ಕೆಲಸಗಳು ತಲೆಗೆ ಬರುತ್ತೋ ಏನೋ ಗೊತ್ತಿಲ್ಲ. ಇದ್ರ ಜೊತೆಗೆ ಹೆಸ್ರುಕಾಳು ಸಾಂಬಾರು ಮಾಡಿಬಿಡೋಣ ಇವತ್ತು ಅಂತಂದ್ಬಿಟ್ಟು, ಹೆಸ್ರುಕಾಳು ಹುಳಿ ಖಾರ ಅಂತ ಕರೀತಾರೆ ನಮ್ಮೂರ ಕಡೆ, ಈ ಕಡೆ ಏನಂತ ಕರೀತಾರೋ ಗೊತ್ತಿಲ್ಲ. ಹೆಸ್ರುಕಾಳು ಸಾಂಬಾರು ಅಥವಾ ಹೆಸ್ರುಕಾಳು ಹುಳಿ ಖಾರ ಏನು ಬೇಕಾದ್ರೂ ಅನ್ಕೋಬೋದು. ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲೂ ಚೆನ್ನಾಗಿರುತ್ತೆ, ಹೆಲ್ತಿಗೇನು ತೊಂದರೆ ಆಗೋದಿಲ್ಲ, ಶೀತ ಆಗೋದಿಲ್ಲ. ಹುರಿದು ಮಾಡಿದ್ರೆ ಘಮ ಘಮ ಅಂತ ಇರುತ್ತೆ. ಕೆಲವರು ಹೇಳ್ತಾರೆ ಹುರಿದು ಬಿಟ್ಟರೆ ಕಾಳು ಬೇಯುತ್ತಾ ಅಂತ. ಕಾಳನ್ನು ಬೇಯಿಸ್ಕೋಬೇಕಾದ್ರೆ ಯಾವುದೇ ಕಾಳಾದರೂ ಅಷ್ಟೇ ಟೊಮೊಟೊ ಹುಣಸೆ ರಸ ಎರಡನ್ನೂ ಟಚ್ ಟೊಮೊಟೊನ ಮತ್ತು ಹುಣಸೆನ ಹಾಕಬಾರ್ದು. ಫಸ್ಟು ಕಾಳನ್ನು ಬೇಯಿಸ್ಕೊಂಡ್ಬಿಡ್ತೀನಿ, ಬೇಯಿಸ್ಕೊಂಬಿಟ್ಟು ಆಮೇಲೆ ಒಗ್ಗರಣೆನ ಕೊಟ್ಕೊಳ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತಲೂ ಹೇಳ್ತೀನಿ. ಈ ಒಂದು ಹೆಸರು ಕಾಳು ಸಾಂಬಾರಿಗೆ ಕಾಯಿ ರುಬ್ಬಾಕಿದ್ರು ಚೆನ್ನಾಗಿರುತ್ತೆ, ಹಾಗೆ ಮಾಡಿದ್ರು ಚೆನ್ನಾಗಿರುತ್ತೆ. ಬಟ್ ನಾನು ಈ ಸಲ ನಾನೇನು ಕಾಯಿ ರುಬ್ಬಾಕ್ತಾಯಿಲ್ಲ, ಹಾಗೆ ಮಾಡ್ತಾ ಇರ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ.
ಹಾಗೆ ಇವತ್ತು ಒಂದು ವಿಚಾರದ ಬಗ್ಗೆ ನಾನು ಮಾತಾಡಲೇಬೇಕು. ಸಾಮಾನ್ಯ ಇದು ನಮ್ಮಪ್ಪ ಅಮ್ಮ ಅಥವಾ ನಮ್ಮ ಅಜ್ಜಿ ನಮ್ಮ ತಾತ ಕಾಲದಿಂದಲೂ ಇದೊಂದು ನಡ್ಕೊಂಡು ಬಂದ್ಬಿಟ್ಟಿದೆ. ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ, ಯಾರ ಹತ್ರ ಹೇಳ್ಕೊಂಡ್ರೆ ಮಾನ ಮರ್ಯಾದೆ ಹೋಗುತ್ತೇನೋ, ಅಯ್ಯೋ ಅಕಸ್ಮಾತ್ ನನ್ನ ಮಕ್ಳ ಭವಿಷ್ಯ ಮುಂದಕ್ಕೆ ಏನಾಗುತ್ತೋ ಏನೋ, ನನ್ನ ಮಗನಿಗೆ ಹೆಣ್ಣು ಕೊಡದೇ ಇದ್ರೆ ಏನು ಮಾಡೋದು, ನನ್ನ ಮಗಳನ್ನ ಮದುವೆ ಮಾಡ್ಕೊಂಡು ಹೋಗದೇ ಇದ್ದರೆ ಏನು ಮಾಡೋದು, ಅವ್ವನೇ ಹಿಂಗೆ ಅಪ್ಪನೇ ಹಿಂಗೆ ಮಗಳು ಇನ್ನೆಂಗೋ ಅಂತಂತಾರೇನೋ ಅಂದ್ಕೊಂಡು ಒಂದು ಭಯದಿಂದ ಈ ಡಿವರ್ಸ್ ಅನ್ನೋ ಒಂದು ಪದದಲ್ಲಿ ಮನೆಯಿಂದ ಮನೆಯಲ್ಲೇ ಸ್ವಂತವಾಗಿ ಡಿವರ್ಸ್ ತಗೊಳ್ಳೋದು, ಮೌನವಾಗಿ ಸೈಲೆಂಟ್ ಡಿವರ್ಸ್ ಅಂತಲೂ ಹೇಳ್ಬೋದು. ಮೌನದ ಒಂದು ದೂರ, ಮೌನದಿಂದನೇ ದೂರ ಆಗೋದು ಅಂತ ಹೇಳ್ತಾರಲ್ಲ, ಆ ಥರ ಒಂದು ಅವತ್ತಿಂದನೂ ನಡ್ಕೊಂಡು ಬಂದಿದೆ. ಬಟ್ ಇವತ್ತು ತುಂಬ ಜನದ ಮನೆಯಲ್ಲಿ ಆದಿದೆ. ಸುಮಾರು ಗಂಡ ಹೆಂಡತಿ ಹೊಂದಾಣಿಕೆಯಾಗಿ ಮದುವೆ ಆಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋರಲ್ಲಿ 10% ಕಾನೂನು ಪ್ರಕಾರವಾಗಿ ದೂರ ಆದರೆ, ಇನ್ನೊಂದು ಸ್ವಲ್ಪ ಜನ ಒಂದು 50ರಿಂದ 60% ಜನ ಈ ಮೌನದಿಂದಲೇ ಜೀವನ ಮಾಡಿಬಿಡ್ತಾರೆ. ಗಂಡನ ಹತ್ರ ಮಾತಾಡೋಕ್ಕಾಗಲ್ಲ, ಹೆಂಡತಿ ಹತ್ರನೂ ಮಾತಾಡಲ್ಲ, ಇಲ್ಲ ನಾವಿಬ್ಬರು ದೂರ ಆಗೋಣ ಕಾನೂನು ಪ್ರಕಾರವಾಗಿ ಅಂತಂದ್ರೂ ಇದಕ್ಕೆ ಸಮಾಜ ಒಪ್ಪಲ್ಲ. ಸಮಾಜದಲ್ಲಿ ನಮ್ಮ ಒಂದು ಯೋಗ್ಯತೆ, ನಮ್ಮ ಮಾನ ಮರ್ಯಾದೆ ಏನು ಅಳೆದು ಬಿಡ್ತಾರೆ, ತೂಗ್ಬಿಡ್ತಾರೆ. ಕಷ್ಟಪಟ್ಟು ನಮ್ಮ ಜೀವನದಲ್ಲಿ ನಮ್ಮಪ್ಪ ಅಮ್ಮ ಅಜ್ಜಿ ತಾತ ಎಲ್ಲ ಒಂದು ಮರ್ಯಾದೆ ಅಂತ ಅನ್ನೋದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ನನ್ನ ಭವಿಷ್ಯ, ನನ್ನ ಮಕ್ಕಳ ಭವಿಷ್ಯ ಏನಾಗಬೇಡ ಅಂತ ಆ ಥರ ಒಂದು ತಂದೆ ತಾಯಿ ಕೂತ್ಕೊಂಡು ಯೋಚನೆ ಮಾಡ್ತಾರೆ. ಆದರೆ ಈ ಕಡೆ ಕಟ್ಕೊಂಡವನ ಜೊತೆನೂ ಬಾಳೋಕ್ಕಾಗ್ತಾಯಿಲ್ಲ, ಅಥವಾ ಕಟ್ಕೊಂಡವಳ ಜೊತೆನೂ ಜೀವನ ಮಾಡೋಕ್ಕಾಗೋದಿಲ್ಲ. ಈ ಥರ ಒಂದು ಇದರಲ್ಲಿ ಮಾತುಗಳನ್ನು ಕಮ್ಮಿ ಮಾಡಿ ಎಷ್ಟು ಬೇಕೋ ಅಷ್ಟು ಮಾತಾಡೋದು, ಇಲ್ಲಾಂದರೆ ಮಾತೇ ಆಡ್ದಿರ ಅವರಷ್ಟಕ್ಕೆ ಅವ್ರು ಬರ್ತಾರೆ, ಅವರಷ್ಟಕ್ಕೆ ಅವ್ರು ಊಟ ಮಾಡ್ತಾರೆ, ಅವರಷ್ಟಕ್ಕೆ ಅವ್ರ ಬಟ್ಟೆಗಳನ್ನೆಲ್ಲ ಅವ್ರು ವಾಶ್ ಮಾಡಲಿಲ್ಲ ಅಂದ್ರೂ ಮಾಡ್ಕೊಳ್ತಾರೆ. ಏನು ಬೇಕು ಬೇಡಗಳನ್ನು ಹೆಂಡ್ತಿನ ಕೇಳೋದಿಲ್ಲ. ಹೌದು ಅಲ್ವಾ? ಹೆಂಡ್ತಿ ಆಗಿರೋಳು ಎಷ್ಟೋ ಸಲ ಗಂಡ ಕೇಳಲಿಲ್ಲ ಅಂತಂದ್ರೂ ಅದನ್ನು ತನ್ನ ಕರ್ತವ್ಯ ಅಂತ ಅನ್ನೋದನ್ನು ಮಾಡ್ಕೊಂಡು ಹೋಗ್ತಾ ಇದ್ರೂ ಕೆಲವೊಂದು ಸಲ ಅದನ್ನು ಸಹ ಮಾಡೋದಿಲ್ಲ. ಇದನ್ನು ಒಂದು ಸೈಲೆಂಟ್ ಡಿವೋರ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಥರ ಒಂದು ದೂರ ಆಗಿ ಬದುಕೋದಾದ್ರೂ ಬದುಕ್ಬಿಡ್ಬೋದು. ಮನೆಯಲ್ಲಿ ಎದ್ದ ತಕ್ಷಣ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಒಂದೇ ಒಂದು ಮನೆಯಲ್ಲಿ ಇದ್ಕೊಂಡು ಒಂದೇ ರೂಮಲ್ಲಿ ಜೀವನ ಮಾಡಿಕೊಂಡು ಬೆಳಗ್ಗೆ ಆದ ತಕ್ಷಣ ನನ್ನ ಮುಖ ನೋಡು ನಿನ್ನ ಮುಖ ನಾನು ನೋಡ್ತೀನಿ ಅಂದ್ಕೊಂಡು ಮೌನವಾಗಿರೋದಿದೆಯಲ್ಲ, ಅದರಂಥ ನರಕ ಬೇರೆ ಯಾವುದು ಬೇಡ. ಡಿವೋರ್ಸ್ ಆಗಿದ್ದಾರೆ, ದೂರ ಹೋಗ್ತಾರೆ, ಹೊರಟೋಗ್ಬಿಡ್ಲಿ, ಕಳ್ಳೆ ತಿಂದು ಕೈ ತೊಳೆದಂಗೆ ತೊಳ್ಕೊಂಬಿಡ್ಬೋದು. ಈ ಮೌನವಾಗಿತ್ಕೊಂಡು ಒಂದೇ ಮನೆಯಲ್ಲಿ ಈ ಥರ ಜೀವನ ಮಾಡೋದು ತುಂಬ ಕಷ್ಟ. ಗುಂಡಿಗೆ ಬೇಕು ಅದಕ್ಕೂ, ಅದ್ರ ಜೊತೆಗೆ ಧೈರ್ಯನೂ ಇರಬೇಕು. ಎಷ್ಟೋ ಜನ ಗಂಡ್ಮಕ್ಳು ಹೆಣ್ಮಕ್ಳು ಮಾನಸಿಕ ಖಿನ್ನತೆಗೆ ಒಳಗಾಗ್ಬಿಡ್ತಾರೆ. ಈ ಥರ ಯಾವುದಕ್ಕೂ ಗಂಡ ರೆಸ್ಪಾನ್ಸ್ ಮಾಡಲ್ಲ, ಹೆಂಡ್ತಿಯಾಗಿರೋಳು ಯಾವುದಕ್ಕೂ ಸಹಕರಿಸೋದಿಲ್ಲ.
ಪ್ರತಿಯೊಂದಕ್ಕೂ ಮಾತಾಡೋದಿಲ್ಲ. ಬೇರೆಯವ್ರ ಜೊತೆ ಖುಷಿ ಖುಷಿಯಿಂದ ಮಾತಾಡ್ತಾ ಇರ್ತಾರೆ ಗಂಡ ಹೆಂಡ್ತಿರು. ಅದೇ ಹೆಂಡ್ತಿ ಮುಖ ಗಂಡ ನೋಡಿದಾಗ, ಗಂಡ ಮುಖ ಹೆಂಡ್ತಿ ನೋಡಿದಾಗ ಒಬ್ರಿಗೊಬ್ರು ಮಾತಾಡೋದಿಲ್ಲ, ಮೌನವಾಗಿರ್ತಾರೆ. ಏನು ಬೇಕು ಬೇಡಗಳನ್ನು ಒಬ್ರಿಗೊಬ್ರು ಕೇಳೋದಿಲ್ಲ. ಇವ್ರು ಬೇಕು ಬೇಡ ಅವರು ಕೇಳೋದಿಲ್ಲ, ಅವರು ಬೇಕು ಬೇಡಗಳನ್ನ ಇವರು ಕೇಳೋದಿಲ್ಲ. ನಿನ್ನಷ್ಟಕ್ಕೆ ನೀನಿರು, ನನ್ನಷ್ಟಕ್ಕೆ ನಾನಿರ್ತೀನಿ. ಮಕ್ಕಳು ಮುಂದೆ ಮುಖವಾಡ ಹಾಕ್ಕೊಂಡು, ಬಂಧು ಬಳಗದ ಮುಂದೆ ಮುಖವಾಡ ಹಾಕ್ಕೊಂಡು, ಒಂದು ಗಂಡ ಹೆಂಡತಿಯನ್ನು ಅನ್ನೋ ಒಂದು ಶುಗರ್ ಕೋಟಿಂಗ್ ಮಾಡಿಕೊಂಡು ದಾಂಪತ್ಯ ಜೀವನದಲ್ಲಿ ತುಂಬ ಜನ ಇದ್ದಾರೆ. ಅದು ನಮ್ಮ ಫ್ಯಾಮಿಲಿಗಳಲ್ಲೂ ಇರ್ಬೋದು, ಅಥವಾ ನಮ್ಗೆ ಗೊತ್ತಿಲ್ಲದೇನೂ ಇರ್ಬೋದು, ಅಥವಾ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಅವ್ರ ಕಡೆಯವರು ಇರ್ಬೋದು. ನಮಗೆ ಎಷ್ಟೋ ವಿಚಾರ ಗೊತ್ತಾಗೋದಿಲ್ಲ. ಓ, ಅಮ್ಮ ಇದ್ದಾರೆ ಕಣೋ ನಮ್ಮ ಮನೆಯಲ್ಲಿ, ಅಪ್ಪ ಇದ್ದಾರೆ, ನಮ್ಮ ಅಪ್ಪ ಅಮ್ಮ ನಮ್ಮ ಜೊತೆಲಿ ಇದ್ದಾರೆ ಅಷ್ಟೇ ನಮ್ಮ ಮಕ್ಕಳಾಗಿರೋರು ಗೊತ್ತು. ಮಕ್ಕಳು ಮದುವೆ ಮಾಡಿಕೊಡ್ಬೇಕು, ಮಾಡೋ ಜವಾಬ್ದಾರಿ ನಾನು ಹುಟ್ಸಿದ್ದೀನಿ, ನಾನು ಎತ್ತಿದ್ದೀನಿ, ನನ್ನ ಜವಾಬ್ದಾರಿ ನಾನು ಮಾಡ್ತೀನಿ ಅಷ್ಟೇ. ಅಷ್ಟು ಒಂದು ಇದರಲ್ಲಿ ಇರ್ತಾರೆ. ಕಷ್ಟ ಏನು, ಸುಖ ಏನು, ಮದುವೆಗೆ ಖರ್ಚು ವೆಚ್ಚಗಳೇನು, ಮಗುನ ಹೇಗೆ ಓದಿಸ್ಬೇಕು, ಎಂಥ ಹುಡುಗ ಬೇಕು, ಎಂಥ ಹುಡುಗಿ ಬೇಕು, ಮನೆ ಕಟ್ಟಬೇಕಾ, ಮನೆ ಬೇಕು ಬೇಡಗಳು ಏನು, ಏನೂ ಗೊತ್ತಾಗಿಲ್ಲ. ಕಣ್ಣು ಕಂಡಿರೋದನ್ನು ತಂದು ಹಾಕ್ತಾರೆ, ಹೌದಲ್ವಾ? ಈಕೆನೂ ಸಹ ಗಂಡನ ಹತ್ರ ಮಾತಾಡೋದಿಲ್ಲ, ಮೌನವಾಗಿರೋದು. ಇವೆಲ್ಲ ಜೀವನದಲ್ಲಿ ಏನಾಗ ಅಂದರೆ ಉಣ್ಣಿಲ್ದದ ನೋವು, ನೋವಿಲ್ದದ ಬಾಧೆ ಅಂತ ಹೇಳ್ತಾರಲ್ಲ, ಆ ಥರ ತುಂಬಾ ಕಷ್ಟ ಆಗಿಬಿಡುತ್ತೆ. ಇದನ್ನು ನಾವು ಹೇಳೋದು ಸೈಲೆಂಟ್ ಡಿವರ್ಸ್ ಅಂತಲೇ ಹೇಳ್ಬೋದು. ಅಪ್ಪ ಅಮ್ಮ, ಅಜ್ಜಿ ತಾತ, ಮತ್ತು ಇವತ್ತಿನ ದಿನದಲ್ಲೂ ಇದು ಸಹ ನಡೀತಾ ಇದೆ. ಯಾರ ಮನೆಗಳಲ್ಲಿ ಈ ಥರ ಸೈಲೆಂಟ್ ಡಿವರ್ಸ್ ಅಂತಂದರೆ ಸೈಲೆಂಟಾಗಿ ಗಂಡ ಹೆಂಡತಿ ದೂರ ದೂರನೇ ಇದ್ದಾರೆ, ಖಂಡಿತ ಕಮೆಂಟ್ ಮಾಡಿ. ಯಾಕೆಂದರೆ ಇದ್ದೇ ಇರ್ತಾರೆ, ಇಲ್ಲದೇ ಇರೋಕ್ಕಂತೂ ಸಾಧ್ಯನೇ ಇಲ್ಲ. ಆಟೋಮೆಟಿಕ್ಕಾಗಿ ಇಬ್ಬರು ಆಯಿತು, ನಿನ್ನ ವಿಷಯಕ್ಕೆ ನಾನು ಬರೋದು ಬೇಡ, ನನ್ನ ವಿಷಯಕ್ಕೆ ನೀನು ಬರೋದು ಬೇಡ, ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೊಳ್ಳೋಣ, ನಾನು ಏನು ಮಾಡಿದೆ ಎತ್ತು ಮಾಡಿದೆ ನೀನು ಬೇಡ, ನೀನೇನಾದರೂ ಮಾಡ್ಕೊ, ನಾನು ವಿಚಾರಕ್ಕೆ ಬರಲ್ಲ, ಆದರೆ ಮಾನ ಮರ್ಯಾದೆ ಕಳೆಯುವಂಥ ಕೆಲಸ ಮಾಡಬೇಡ ಅಂದ್ಕೊಂಡು ಇಬ್ರಿಗೂ ಆಟೋಮೆಟಿಕ್ಕಾಗಲಿ ದೂರ ಆಗಿಬಿಟ್ಟಿರ್ತಾರೆ. ಹೌದಲ್ವ ಸ್ನೇಹಿತರೆ? ಖಂಡಿತ ಯಾರಾದರೂ ಆ ಥರ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ಆಯಿತಾ? ಹಾಗೆ ಹೇಳಿದ್ನಲ್ಲ, ಎಲ್ಲನೂ ಈರುಳ್ಳಿ ಎಲ್ಲ ತೊಗೊಂಡು ಬಂದಿದ್ವಿ. ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿದ್ದೆ ಈ ಸಲ. ಯಾಕೆಂದರೆ ಏನು ಮಳೆಗಾಲ ಹಿಡ್ಕೊಂಡ್ಬಿಡ್ತು ಅಂದರೆ ಏನು ಮಳೆಗಾಲದಲ್ಲಿ ಬರುವಂಥ ಈರುಳ್ಳಿಗಳು ಚೆನ್ನಾಗಿರೋದಿಲ್ಲ. ಪೂನಾ ಈರುಳ್ಳಿ ಅಂತ ಬರುತ್ತೆ, ಅದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಟ್ ಅದು ರೇಟು ಸಿಕ್ಕಾಬಟ್ಟೆ ಇರುತ್ತೆ. ಅದು ಅಲ್ಲದೆ 20 ರೂಪಾಯಿಗೆ ಕೆಜಿ ಸಿಕ್ತು, ಕಮ್ಮಿ ರೇಟಿಗೆ ಸಿಕ್ತು ಅಂದ್ಬಿಟ್ಟು ಒಂದು 7 ಕೆಜಿ ಈರುಳ್ಳಿ ಒಂದು ಬ್ಯಾಗ್, ಆ ಬ್ಯಾಗ್ ತುಂಬ ಇತ್ತು, ತೊಗೊಂಡು ಬಂದುಬಿಟ್ಟೆ. ಅದರಲ್ಲೂ ಸಹ 1-1.5 ಕೆ ಜಿಯಷ್ಟು ಚೆನ್ನಾಗಿದೆ, ಹಾಳಾಗಿಲ್ಲ. ಆದರೆ ಸ್ವಲ್ಪ ನೋಡಿಕೊಂಡು ಬಳಸ್ಕೋತೀನಿ. ಫುಲ್ಲು ಸಿಪ್ಪೆ ತೆಗೆದಿರೋ ಅಂಥದ್ದನ್ನೇ ಬೇರೆ, ಚೆನ್ನಾಗಿರೋದೇ ಬೇರೆ, ಎಲ್ಲನೂ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಎಲ್ಲನೂ ತೆಗೆದಿಟ್ಟು ಮಿಕ್ಕಿದ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೆ. ಹಾಗೆ ಮೊನ್ನೆ ವಿಡಿಯೋಗೆಲ್ಲ ತುಂಬ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕಿದ್ದೀರಾ, thank you so much. ಆದರೆ ಹಾಲು ಒಡೆದೋದ್ರೆ ಅದರಿಂದ ನಾವೇನು ಸ್ವೀಟನ್ನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದೆ, ಅದು ನಿಜ. ಯಾಕೆ ಅಂದರೆ ನಾವು ಹಾಲನ್ನು ತಗೊಂಡು ಬಂದು ಅದಕ್ಕೆ ನಿಂಬೆ ರಸ ಅಥವಾ ವಿನೆಗರ್ ಹಾಕಿ ಅದನ್ನು ಒಡೆಸಿ ಅದರಲ್ಲಿ ಮಾಡೋ ಅಂಥ ಸ್ವೀಟಿನ ರುಚಿನೇ ಬೇರೆ ಇರುತ್ತೆ. ಹಾಲು ತಾನಾಗೇ ತಾನು ಒಡೆದೋಗಿ ಅದರಲ್ಲಿ ಮಾಡುವಂಥ ಸ್ವೀಟ್ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಅದರ ರುಚಿನೇ ಬೇರೆ ಇರುತ್ತೆ ಖಂಡಿತವಾಗ್ಲೂ. ನಾನು ಯಾವ ಕಾರಣಕ್ಕೆ ಹೇಳಿದೆ ಅಂತಂದರೆ, ಸಂಬಂಧಗಳಲ್ಲಿ ಜೀವನದಲ್ಲಿ ಯಾರಿಂದ ಹೇಗೆ ಜೀವನ ಹಾಳಾಗುತ್ತೋ ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳಿದೆ. ಎನಿವೇ thank you ಅಮ್ಮ, ಆ ಒಂದು ಕಮೆಂಟ್ ಎರಡೆರಡು ಸಲ ಕಮೆಂಟ್ ಹಾಕಿದ್ದೀರಾ, ನಿಮಗೆ ಉತ್ತರ ಸಿಕ್ತು ಅಂದ್ಕೊಳ್ತೀನಿ. ಆಗಲೇ ಕೈ ಹೇಳಿದ್ನೆಲ್ಲ, ಕಲರ್ಸ ಮ್ಯಾಟೆಲ್ಲ ವಾಶ್ ಮಾಡಿ ಹಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ನೆನೆ ಹಾಕಿದ್ದೀನಿ. ಈ ವಾಶ್ ಮಾಡಿ ಆದಮೇಲೆ ವಾಷಿಂಗ್ ಮಿಷಿನ್ಗೆ ನಾನು ಹಾಕೋದಿಲ್ಲ, ಕೈಯಲ್ಲೇ ಹ್ಯಾಂಡ್ ವಾಶ್ ಮಾಡಿ ವಾಷಿಂಗ್ ಮಿಷಿನ್ಗೆ ಡ್ರೈಯರಿಗೆ ಹಾಕ್ಬಿಟ್ಟು ಒಣಗಾಕ್ಬಿಡ್ತೀನಿ. ಒಂದು ದಿನದಲ್ಲಿ ಒಣ್ಕೊಂಬಿಡುತ್ತೆ, ಇಲ್ಲ 2 ದಿನ ತೊಗೊಳುತ್ತೆ. ಇಲ್ಲ ಅಂತಂದರೆ ಒಂದು ವಾರ ತನಕ, ಹೋದ ಸಲ ಒಂದು ವಾರ ಒಣಗಿಸಿದ್ದೀನಿ ಕಾಲರ್ಸ್ನ ಮ್ಯಾಟನ್ನು. ಹಾಕೋದು ಹೋಗೋದು, ಒಂದು ಸಲ ಒಣಗ್ತು ಅಂದ್ಬಿಟ್ಟು ಸುಮ್ಮನೆ ತಗೊಂಡು ಬಂದು ಹಾಕೋಣ, ಏನೋ ಸ್ವಲ್ಪ ಒಣಕೊಂಬಿಡ್ಲಿ, ಸ್ವಲ್ಪ ಒದ್ದೆ ಇದೆ ಅಂತ ಬಿಟ್ಟು ಹೋಗಿರ್ತೀನಿ, ಮಳೆ ಬಂದುಬಿಟ್ಟಿರುತ್ತೆ. ಈ ರೀತಿ ಆಗಿ ಆಗಿ ಒಂದು ವಾರ 10 ದಿನ ತನಕ ಬರೀ ಮ್ಯಾಟು ತೆಗೆಯೋದು ಹಾಕೋದು ಹೀಗೆ ಆಗಿಬಿಟ್ಟಿತ್ತು. ಅದಕ್ಕೆ ಈ ಸಲ ಡ್ರೈಯರ್ಗೆ ಹಾಕ್ಬಿಟ್ಟಿದೆ. ಸ್ನೇಹಿತರೆ, ನಾನು ಹೇಳೋದು ಹಿಂದೆ ಒಂದೇ, ಗಂಡ ಹೆಂಡತಿ ಅನ್ನೋ ಸಂಬಂಧಕ್ಕೆ ಹಿಂದಿನವರು ಕಾನೂನು ಪ್ರಕಾರ ಹೋದರೆ ನಮ್ಮ ಮರ್ಯಾದೆ ಹೋಗುತ್ತೆ, ಮಾನ ಹೋಗುತ್ತೆ, ಜೀವನದಲ್ಲಿ ಮಕ್ಕಳು ಭವಿಷ್ಯ ಹಾಳಾಗುತ್ತೆ, ಗೌರವ ಹಾಳಾಗುತ್ತೆ ಅಂತ ಎಷ್ಟು ಬುದ್ಧಿ ಉಪಯೋಗಿಸಿ ಅವ್ರವ್ರ ಜೀವನನ ಆ ರೀತಿ ನೋಡ್ಕೊಳ್ತಾ ಇದ್ರು. ನಿಜವಾಗ್ಲೂ ಆ ಥರ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಬಟ್ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಏಕೆಂದರೆ ಎಲ್ಲರನ್ನೂ ಈ ಸಮಾಜದ ಬಾಯಿಗೆ ನಾವು ಸಿಗಾಕೊಂಡ್ರೆ ನಾವು ಎಲ್ಲರನ್ನೂ ಒಪ್ಸೋಕ್ಕಾಗೋದಿಲ್ಲ, ಯಾವುದನ್ನು ಸರಿ ಅಂತಲೂ ಹೇಳೋಕ್ಕಾಗೋದಿಲ್ಲ, ತಪ್ಪು ಅಂತಲೂ ಹೇಳೋಕ್ಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ನಿನ್ನಷ್ಟಕ್ಕೆ ನೀನಿರು, ನನ್ನಷ್ಟಕ್ಕೆ ನಾನಿರ್ತೀನಿ, ನೀನು ಬೇಕು ಬೇಡಗಳನ್ನು ನಾನು ನೋಡ್ಕೊಳ್ತೀನಿ ಅಂದ್ಕೊಂಡು ಅವರದೇ ಆದ ಒಂದು ಸೈಲೆಂಟ್ ಡಿವೋರ್ಸ್ ಥರ ಒಬ್ರಿಗೊಬ್ರು ಮಾತಾಡಿಸ್ತೀರ, ಮೌನವಾಗಿ ಮನೆಯಲ್ಲಿ ಒಬ್ಬರು ಮುಖ ಕಂಡ್ರೂ ಆ ಹ್ಞೂ ಅಂದಿರ ಜೀವನ ಮಾಡೋದಿದೆಯಲ್ಲ, ತುಂಬಾ ಕಷ್ಟ. ಆದರೆ ಜವಾಬ್ದಾರಿಗಳನ್ನು ಅರ್ತಿರ್ತಾರಲ್ವ, ಇವಳು ನನ್ನ ಹೆಂಡತಿ, ಇವು ನನ್ನ ಮಕ್ಕಳು, ಮನೆಗೆ ಬೇಕು ಬೇಡಗಳನ್ನು ಕೊಡಬೇಕು, ತಂದ ಹಾಕಬೇಕು ಅನ್ನೋ ಜವಾಬ್ದಾರಿನ ಹೊತ್ಕೊಂಡು ಅದ್ರ ಜೊತೆಗೆ ಅವ್ರಿಷ್ಟದಂಗೆ ಬದುಕ್ತಾ ಇರ್ತಾರಲ್ವ, ಇದು ಮಾಡೋದಿದೆಯಲ್ಲ ತುಂಬಾ ಕಷ್ಟ. ಈ ಸಮಾಜಕ್ಕೆ ಎಷ್ಟೋ ಜನ ಎದುರುಕೊಂಡು ಅಥವಾ ಈ ಸಮಾಜದ ಜನಗಳ ಕೈಯಲ್ಲಿ, ಜನಗಳ ಬಾಯಿಗೆ ನಾವು ಸಿಗಾಕೊಂಡು ಸಾಯೋ ಬದಲು ಈ ರೀತಿ ನಾವು ಜೀವನದಲ್ಲಿ ಮೌನವಾಗಿದ್ದು ಮನೆ ಒಳಗಡೆ ಇದ್ದು ದೂರ ಆಗೋದೇ ಬೆಸ್ಟು ಅಂತಂತ ತೀರ್ಮಾನ ತಗೊಂಡಿದ್ದವರು ಉಂಟು. ಇನ್ನು ಕೆಲವರು ನಮ್ಮ ಮಕ್ಕಳ ಭವಿಷ್ಯ, ಮುಂದೆ ನನ್ನ ಮಕ್ಕಳು ನಮ್ಮ ಹಾಗೆ ಆಗಬಾರ್ದು, ನನ್ನ ಮಕ್ಕಳಿಗೆ ಈ ಒಂದು ಜಗತ್ತಲ್ಲಿ ಒಳ್ಳೆ ಸ್ಥಾನ ಸಿಗಬೇಕು, ಒಳ್ಳೆ ಸ್ಥಾನಮಾನಗಳನ್ನು ಸಿಗಬೇಕು ಅಂದ್ಕೊಂಡು ಅವರು ಒಳ್ಳೆಯ ಹೆಸರು ತಗೋಬೇಕು ಅಂತ ಅಂದ್ಕೊಂಡು ಈ ನಿರ್ಧಾರಗಳನ್ನು ತಗೊಂಡಿರ್ತಾರೆ. ಏಕೆಂದರೆ ಎಷ್ಟೋ ಜನ ನೋಡಿರ್ಬೋದು, ಕಾನೂನು ಪ್ರಕಾರವಾಗಿ ಹೋಗಿ ಹೆಣ್ಮಕ್ಳುಗಳು ಡಿವೋರ್ಸ್ ತಗೊಂಡಿರೋವಂಥ ಹೆಣ್ಮಕ್ಳುಗಳು ಯಾರು ತಾನೇ ನೆಮ್ಮದಿಯಾಗಿದ್ದಾರೆ ಅನ್ಬೋದೇನೋ ಎದುರುಗಡೆ ಒಂದು ಕಾಟಾಚಾರಕ್ಕೆ, ಅಥವಾ ಯಾಕೆ ಇವ್ರ ಮುಂದೆ ಸೋಲನ್ನು ಒಪ್ಕೋಬೇಕು ಅಂತ ಅಂದ್ಬಿಟ್ಟು ಡಿವೋರ್ಸ್ ತಗೊಂಡ್ಮೇಲೆ ನಾನು ಖುಷಿಯಾಗಿದ್ದೀನಿ ಅಂತ ಅನ್ಬೋದೇನೋ. ಬಟ್ ಖಂಡಿತವಾಗ್ಲೂ ಒಂದು ಗಂಡಿಲ್ಲದೆ ಹೆಣ್ಣಿನ ಜೀವನದಲ್ಲಿ ಏನೂ ಅಲ್ಲ. ಒಂದು ಹೆಣ್ಣಿನ ಜೀವನದಲ್ಲಿ ಗಂಡು ಬೇಕೇ ಬೇಕು, ಗಂಡನ ಜೀವನದಲ್ಲಿ ಒಂದು ಹೆಣ್ಣು ಬೇಕೇ ಬೇಕು. ಅದು ಯಾವ ರೀತಿಯಲ್ಲಿ ಯಾವ ರೂಪದಲ್ಲಾರ ಆಗಿರ್ಬೋದು, ಒಬ್ರಿಗೊಬ್ರು ಇರಲೇಬೇಕು. ಅಕ್ಕ ತಂಗಿ, ಅಥವಾ ತಾಯಿ ಅಥವಾ ಫ್ರೆಂಡು ಅಥವಾ ಹೆಂಡತಿ ಅಥವಾ ಮತ್ತೊಂದು ಮದುವೆ, ಈ ರೂಪದಲ್ಲಾದರೂ ಇರ್ಬೋದು. ಅಥವಾ ಹೆಣ್ಣಿನ ಜೀವನದಲ್ಲೂ ಅಷ್ಟೇ, ಅಣ್ಣ ತಮ್ಮಂದಿರು, ತಂದೆ ಒಂದು ಸಂಬಂಧದಲ್ಲಿ ಅಥವಾ ಒಂದು ಸ್ನೇಹಿತನ ಸಂಬಂಧದಲ್ಲಿ ಅಥವಾ ಇನ್ನೊಬ್ಬ ಗಂಡನ ಒಂದು ರೂಪದಲ್ಲಿ ಆ ಗಂಡು ಖಂಡಿತ ಒಂದು ಹೆಣ್ಣಿಗೆ ಗಂಡಂತೂ ಆಶ್ರಯ ಬೇಕೇ ಬೇಕು. ಇಬ್ಬರಿಗೂ ಅಷ್ಟೇ ಹೇಳೋದು, ಒಬ್ಬರನ್ನ ಬಿಟ್ಟು ಒಬ್ಬರು ಸಾಧ್ಯ ಇಲ್ಲ. ನೀವಲ್ಲರೂ ಇನ್ನೊಬ್ಬರು ಮದುವೆ ಮಾಡ್ಕೋಬೋದು, ಅವರು ಅಷ್ಟೇ ಆ ಒಂದು ಹೆಣ್ಣು ಈ ಹೆಣ್ಣಲ್ಲರೂ ಇನ್ನೊಬ್ಬರು ಮದುವೆ ಮಾಡ್ಕೋಬೋದು. ಆದರೆ ಒಂದು ಹೆಣ್ಣಂತೂ ಎಲ್ಲರ ಜೀವನದಲ್ಲೂ ಬೇಕೇ ಬೇಕು, ಒಂದು ಗಂಡಂತೂ ಎಲ್ಲರ ಲೈಫಲ್ಲೂ ಇರಲೇಬೇಕು. ಒಬ್ಬರನ್ನೊಬ್ಬೊಬ್ರು ಬಿಟ್ಟು ಖಂಡಿತ ಇರೋದು ಸಾಧ್ಯ ಇಲ್ಲ. ಅದನ್ನು ಹೇಳ್ತಾರೆ, ಗಂಡು ಅನ್ನೋ ಒಂದು ಅಕ್ಷರ, ರೂಪಗಳು ಹಲವು ಇರುತ್ತೆ, ನಾಮಗಳು ಹಲವು ಇರುತ್ತೆ. ಆದರೆ ಗಂಡನ ಆಶ್ರಯ ಇಲ್ಲದೆ ಹೆಣ್ಣಿನ ಆಶ್ರಯ ಇಲ್ಲದೆ ಇಬ್ಬರು ಒಬ್ರಿಗೊಬ್ರು ಬದುಕೋಕ್ಕಾಗೋದೇ ಇಲ್ಲ ಅಂತ ಹೇಳ್ತೀವಿ. ಹಂಗಾಗಿ ಎಷ್ಟೋ ಜನ ಡಿವೋರ್ಸ್ ಆಗಿರೋ ಹೆಣ್ಮಕ್ಳುಗಳು ಅನ್ನೋ ಮಾತು, ಅವ್ರು ನೋಡೋ ನೋಟಗಳಾಗಿರ್ಬೋದು, ಅವ್ರು ನಡ್ಕೊಳ್ಳೋ ರೀತಿನ ಆಗಿರ್ಬೋದು, ಅದು ಮನೆ ಒಳಗಡೆ ಆಗಿರಲಿ ಮನೆ ಹೊರಗಡೆ ಆಗಿರಲಿ, ಸಂಬಂಧಿಕರನ್ನೇ ಡಿವೋರ್ಸ್ ಆಗಿದ್ದಾಳೆ ಅಂತಂದರೆ ಅವ್ರು ಮಾತಾಡೋ ರೀತಿನಲ್ಲೇ ಚೇಂಜ್ ಆಗಿರುತ್ತೆ. ಖುಷಿ ಖುಷಿಯಿಂದ ಸಂತೋಷವಾಗಿ ಮಾತಾಡ್ತಿರೋರು ಸಹ ಗಂಡನಿಂದ ಡಿವೋರ್ಸ್ ತಗೊಂಡಿದ್ದಾಳಂತೆ, ಡೈವರ್ಸ್ ತಗೊಂಡಿದ್ದಾಳಂತೆ, ಅವಳ ಹತ್ರ ಏನಕ್ಕೆ ಮಾತಾಡಬೇಕು, ಅವಳಂತೆ ಮನೆ ಹಾಳು ಬುದ್ಧಿನೇ ನನ್ನ ಮಕ್ಕಳು ಕಲ್ತ್ಕೊಬಿಟ್ರೆ ಕಷ್ಟ ಅಂದ್ಬಿಟ್ಟು ಅವರು ಸಹ ಮಾತಾಡೋದು ಬಿಡ್ತಾರೆ. ಅವ್ರ ಮಕ್ಕಳು ಮಾತಾಡ್ತಿದ್ರು ಸಹ ಮಾತಾಡೋದು ಬಿಟ್ಬಿಡ್ತಾರೆ. ಇನ್ನು ಗಂಡು ಮಕ್ಕಳು ಜೀವನದಲ್ಲಿ ಚೆನ್ನಾಗಿ ಹೆಣ್ಮಕ್ಳು ಮಾತಾಡ್ತಾ ಇರೋರು ಯಾವತ್ತು ಹೆಂಡ್ತಿಯಿಂದ ದೂರ ಆದ ಅಂತ ಗೊತ್ತಾದಾಗ ಮಾತಾಡ್ಸೋದು ಸಹ ದೂರ ಮಾಡ್ಕೊಂಡ್ಬಿಡ್ತಾರೆ. ಇನ್ನೆಲ್ಲಿ ನನ್ನ ಮಕ್ಳ ಮೇಲೆ ಕಣ್ಣು ಹಾಕ್ಬಿಟ್ರೆ, ಇನ್ನೆಲ್ಲಿ ನನ್ನ ಹೆಂಡ್ತಿ ಮೇಲೆ ಕಣ್ಣು ಹಾಕ್ಬಿಟ್ರೆ, ಇವನನ್ನು ಮನೆಗೆ ಸೇರಿಸೋದು ಬೇಡ, ಇವನು ಯಾವತ್ತಕ್ಕೂ ಏನು ಮನೇಲಿದ್ರೂ ಸಹ ಇಲ್ಲ ಅನ್ನಿಸ್ಕೊಳ್ಳೋದು ಫೋನಲ್ಲಿ, ಈ ರೀತಿ ಮಾಡ್ತಾರೆ. ಇಲ್ಲಿ ಈ ಡಿವೋರ್ಸ್ ತಗೊಂಡಾಗ ಹೆಣ್ಣಿಗೂ ಕಷ್ಟ ತಪ್ಪಿದ್ದಲ್ಲ, ಗಂಡಿಗೂ ಕಷ್ಟ ತಪ್ಪಿದ್ದಲ್ಲ. ಗಂಡ ಹೆಂಡತಿ ಜೊತೆಗಿದ್ದಾಗ ಬನ್ನಿ ಅಣ್ಣ ಮನೆಗೆ ಬನ್ನಿ ಅಕ್ಕ ಬನ್ನಿ, ಮನೆಗೆ ಬಂದು ಅಡುಗೆ, ಹಬ್ಬ ಹರಿದಿನ, ಹೊರಗಡೆ ಸುತ್ತಾಡೋದು, ದೇವಸ್ಥಾನಗಳು ಹೋಗೋದು, ನಮ್ಮ ಕಷ್ಟಕ್ಕೆ ನೀವು, ನಿಮ್ಮ ಕಷ್ಟಕ್ಕೆ ನಾವು ಅಂತ ಇದ್ದುದ್ ಜನ ಯಾವತ್ತು ಗಂಡ ಹೆಂಡತಿ ದೂರ ಆದಾಗ ಆಟೋಮೆಟಿಕ್ಕಾಗಲಿ ಚೇಂಜ್ ಆಗಿಬಿಡ್ತಾರೆ. ಅಂದರೆ ನೀವೇ ಯೋಚನೆ ಮಾಡಿ, ಒಂದು ಹೆಣ್ಣು ಗಂಡು ಅನ್ನೋ ಸಂಬಂಧಕ್ಕೆ, ಆ ಗಂಡ ಹೆಂಡತಿ ಸಂಬಂಧಕ್ಕೆ ಆ 3 ಗಂಟೆಗೆ ಆ ತಾಳಿಗೆ ಎಷ್ಟು ಶಕ್ತಿ ಇರಬೇಡ ಅಂತ. ಇದನ್ನು ಅರಿತ್ಕೊಂಡು ಏನು ಮಾಡ್ತಿದ್ರು ಎಷ್ಟೋ ಜನ ಹಿರೀಕರು ಆಗಿರ್ಬೋದು, ಅಥವಾ ಇವತ್ತೊಂದು ಜನ್ರೇಷನಲ್ಲಿ ಇದ್ದಾರೆ ತುಂಬ ಜನ, ಬಟ್ ಅದು ಬೆಳಕಿಗೆ ಬರ್ತಾ ಇಲ್ಲ ಅಷ್ಟೇ. ಇದ್ದಾರೆ, ಅವರಷ್ಟಕ್ಕೆ ಅವ್ರು ಇದ್ದಾರೆ, ನನ್ನಷ್ಟಕ್ಕೆ ನಾನಿದ್ದೀನಿ, ಜೀವನ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲ ಮನೆಗೆಲ್ಲ ತಂದಾಕ್ತಾರಾ, ತಂದಾಕ್ತಾರೆ, ಕಷ್ಟ ಸುಖಕ್ಕೆ ಹಾಕ್ತಾರಾ, ಹಾಕ್ತಾರೆ, ದುಡ್ಡು ಕೊಡ್ತಾರಾ, ಕೊಡ್ತಾರೆ. ಆದರೆ ಬೇರೆ ಬೇರೆ ಒಂದು ವಿಚಾರದಲ್ಲಿ ಖುಷಿಯಿಂದ ಇರೋದು, ಸಂತೋಷವಾಗಿರೋದು, ಒಬ್ಬರನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇರೋದಿಲ್ಲ. ಇದೊಂಥರ ಒಂದು ರೀತಿ ಸೈಲೆಂಟ್ ಡಿವೋರ್ಸ್ ಅನ್ನೋದು ಇದೇ ಕಾರಣಕ್ಕೋಸ್ಕರನೇ. ಯಾಕೆಂದರೆ ಪ್ರಪಂಚ ನೋಡ್ತಿದ್ದೀರಲ್ವ ಎಷ್ಟು ಜನ ಹೀಯಾಳಿಸೋದು, ಅದರಲ್ಲೂ ಈ ಒಂದು ಮೊಬೈಲ್ ಬಂದ ಮೇಲಿದ್ದಂತೂ ಕೇಳಲೇಬೇಡಿ, ಯಾರೂ ಸುಳ್ಳು ಹೇಳೋಕ್ಕಾಗೋದಿಲ್ಲ. ಅಪ್ಪಿತಪ್ಪಿ ಡಿವೋರ್ಸ್ ಆಗಿರೋ ಹೆಣ್ಮಕ್ಳಾಗಲಿ, ಹೆಣ್ಮಕ್ಳು ಒಂದು ಅಚ್ಚುಕಟ್ಟಾಗಿ ಡ್ರೆಸ್ ಮಾಡಿಕೊಂಡು ಒಬ್ರ ಹತ್ರ ಮಾತಾಡೋಕ್ಕಾಗೋದಿಲ್ಲ. ಅದಕ್ಕೆ 108 ಕತೆಗಳನ್ನು ಕಟ್ಟಿರ್ತಾರೆ. ಓ, ಗಂಡನ ಡೈವರ್ಸ್ ಆದಮೇಲೆ ಇಂಥ ಬಟ್ಟೆ ಹಾಕತ್ತಾ ಇದ್ದಾಳೆ, ಗಂಡನ ಡೈವರ್ಸ್ ಆದಮೇಲೆ ಹಿಂಗೆ ಡ್ರೆಸ್ ಮಾಡ್ಕೊತಿದ್ದಾಳೆ, ಹಿಂಗೆ ಮೇಕಪ್ ಮಾಡ್ಕೊತಿದ್ದಾಳೆ ಅನ್ನೋದು ಬಂದುಬಿಡುತ್ತೆ. ಇನ್ನು ಹುಡುಗನಿಗೂ ಅಷ್ಟೇ, ಯಾವ್ದಾರ ಹೆಣ್ಮಗಳು ಮಾತಾಡ್ಕೋತಾ ಇಲ್ಲ, ಅಲ್ಲಿ ಮಾತಾಡ್ತಾ ಇದ್ರೆ ಸಾಕು, ಅಲ್ಲೇ ಒಂದು ಕತೆಗಳನ್ನು ಸೃಷ್ಟಿ ಮಾಡಿಬಿಟ್ಟಿರ್ತಾರೆ. ಓ, ಏನೋ ಏನೋ ಇವ್ರಿಗೆ ಇವ್ರಿಗೆ ಸಂಬಂಧ ಇರಬೇಕು, ಆ ಕಾರಣಕ್ಕೋಸ್ಕರ ಹೆಂಡ್ತಿಗೆ ಡಿವೋರ್ಸ್ ಕೊಟ್ಟ ಅಂತ.
ಹಂಗಾಗಿ ಇವತ್ತಿನ ದಿನದಲ್ಲಿ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಿಗಾಗಲಿ ಯಾವ ರೂಪದಲ್ಲಾದರೂ ಹೆಣ್ಣಂತೂ ಬರಲೇಬೇಕು. ಅಂದರೆ ಗುಣಗಳು ಬೇರೆ ಇರ್ಬೋದು, ರೂಪಗಳು ಬೇರೆ ಇರ್ಬೋದು, ನಾಮಗಳು ಬೇರೆ ಇರ್ಬೋದು, ಆದರೆ ಗಂಡಿಗೆ ಹೆಣ್ಣು ಬೇಕೇ ಬೇಕು. ಹೆಣ್ಣಿಗೆ ಹೆಣ್ಣಿಲ್ಲದೆ ಗಂಡು ಬದುಕಕ್ಕಾಗಲ್ಲ, ಗಂಡಿಲ್ಲದೆ ಹೆಣ್ಣು ಬದುಕಕ್ಕಾಗಲ್ಲ. ನಾನು ಹೇಳೋದಿಷ್ಟೇ ಸ್ನೇಹಿತರೆ, ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಂಡು ನಡೀರಿ ಜೀವನದಲ್ಲಿ. ಸ್ವಲ್ಪ ತಾಳ್ಮೆ, ಸ್ವಲ್ಪ ಸಮಯನ ಕೊಡಿ. ತಾಳ್ಮೆ ಇದ್ದರೆ ಸಾಕಾಗೋದಿಲ್ಲ, ಅದಕ್ಕೆ ಒಂದಿಷ್ಟು ಸಮಯ ಅನ್ನೋದು ಬೇಕು. ಗಂಡು ಹೆಣ್ಣು ಅಂತ ಅನ್ನೋದಕ್ಕೆ ಸಮಯ ಅನ್ನೋದಿರಬೇಕು. ಮದುವೆ ಆದ ಹೊಸ್ತ್ರಲ್ಲೇ ಯಾರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಮಿನಿಮಮ್ಮು ಅಂತಂದ್ರೂ ಒಂದು ಮಗು ಆಗೋ ತನಕನಾದರೂ ಜೀವನದಲ್ಲಿ ಒಂದು ಮಗು ಆಗಿ ಆ ಮಗುಗೆ ಕಡಿಮೆ ಅಂದರೂ ಒಂದೊಂದು 5 ವರ್ಷ ಬೇಕಾಗುತ್ತೆ ಲೈಫನ್ನು ನೀಟಾಗಿ ಅರ್ಥ ಮಾಡ್ಕೊಂಡು ಹೋಗೋದಕ್ಕೆ. ನನ್ನ ಗಂಡ, ನನ್ನ ಅತ್ತೆ, ನಮ್ಮ ಮಾವ, ನನ್ನ ಕುಟುಂಬ ಅಂತನ್ನೋದನ್ನು ಅರ್ಥ ಮಾಡ್ಕೊಳೋದಕ್ಕೆ ಮಿನಿಮಮ್ ಒಂದು 5 ವರ್ಷ ಬೇಕು. ಏನಿಲ್ಲ ಅಂದರೂ ಇವತ್ತಿನ ಜನ್ರೇಷನ್ಗೆ ಹೋಲಿಸ್ಕೊಂಡ್ರೆ 2 ವರ್ಷ ಅಲ್ಲ, 1 ವರ್ಷ ಅಲ್ಲ, 2 ತಿಂಗಳು ಇರೋದು ಕಷ್ಟ ಆಗಿದೆ. ನೀನಾ ನಾನಾ ಅನ್ನೋ ಜಿದ್ದಿಗೆ ಬಿದ್ದುಬಿಟ್ಟಿದೆ. ನಿನಗಿಂತ ನಾನು ಹೆಚ್ಚು, ನನಗಿನ್ನ ನೀನು ಹೆಚ್ಚು ಅಂತ ಬಿದ್ದಿದ್ದಾರೆ. ಗಂಡಾಗಲಿ ಹೆಣ್ಣಾಗಲಿ ಸೋತು ಗೆಲ್ಲಬೇಕು ಹೊರತು ಗೆದ್ದು ಯಾವತ್ತೂ ಸೋಲ್ಬಾರ್ದು. ಹೆಣ್ಣಿನ ಮುಂದೆ ಗಂಡ ಸೋತ್ರೆ ಏನು ತಪ್ಪಿದೆ, ಗಂಡನ ಮುಂದೆ ಹೆಂಡತಿ ಸೋತ್ರೆ ಏನು ತಪ್ಪಿದೆ? ಸೋತು ಗೆಲ್ಲೋದಿದೆಯಲ್ಲ ಅದ್ರ ಮಜಾನೇ ಬೇರೆ, ಗೆದ್ದು ಸೋತೋದು ಇದೆಯಲ್ಲ ಆ ಮುಖಭಂಗನೇ ಬೇರೆ. ಹಾಗಾಗಿ ಗಂಡ ಹೆಂಡತಿನಲ್ಲಿ ಇಲ್ಲಿ ಇಬ್ಬರು ಯಾರು ಮೇಲೂ ಅಲ್ಲ ಕೀಳು ಅಲ್ಲ, ಇವನಿಲ್ಲದೆ ಅವಳಿಲ್ಲ, ಅವಳಿಲ್ಲದೆ ಇವನಿಲ್ಲ. ಇದನ್ನು ಅರ್ಥ ಮಾಡ್ಕೊಂಡು ಜೀವನ ಮಾಡಿಕೊಂಡ್ರೆ ಇವತ್ತಿನ ದಿನದಲ್ಲಿ ಗಂಡ ಹೆಂಡತಿ ದೂರ ಆಗ್ತಾ ಇರೋದು, ಡೈವರ್ಸ್ ಆಗ್ತಾ ಇರೋದು, ಒಬ್ರನ್ನ ಬಿಟ್ಟು ಇನ್ನೊಬ್ರು ನೋಡ್ಕೊಳ್ತಾ ಇರೋದು, ಗಂಡನ್ನ ಬಿಟ್ಟು ಇನ್ನೊಬ್ರ ಜೊತೆ ಅಫೇರ್ ಇಟ್ಕೊಳ್ಳೋದು, ಇದೆಲ್ಲ ಖಂಡಿತವಾಗ್ಲೂ ನಿಲ್ಲುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಬೇರೆಯವ್ರ ಗಂಡಾಗಲಿ ಹೆಣ್ಣಾಗಲಿ ಬೇರೆಯವ್ರ ಹತ್ರ ಸಂಬಂಧ ಮಾಡ್ಕೊಳ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ, ನಾನು ಕಾರಣ ಅಂತ ಹೇಳಲ್ಲ, ನನ್ನಿಂದ ತಪ್ಪಾಗಿದೆ ಅಂತ ಹೇಳಲ್ಲ, ಗಂಡನಿಂದನೇ ತಪ್ಪಾಯಿತು ಅಂತ ಹೇಳ್ತಾರೆ. ನನ್ನ ಗಂಡ ಸರಿಯಾಗಿದ್ದರೆ ನಾನ್ಯಾಕೆ ಅವನ ಹತ್ರ ಹೋಗ್ತಿದ್ದೆ, ನನ್ನ ಹೆಂಡತಿ ಸರಿಯಾಗಿದ್ದರೆ ನಾನ್ಯಾಕೆ ಅವಳ ಹತ್ರ ಹೋಗ್ತಿದ್ದೆ ಅನ್ನೋ ಮಾತು ಬಂದ್ಬಿಡುತ್ತೆ. ಸ್ನೇಹಿತರೆ, ನಾನು ಹೇಳೋದೊಂದೇ, ಗಂಡಾಗಲಿ ಹೆಣ್ಣಾಗಲಿ ಅಡ್ಜಸ್ಟ್ ಮಾಡ್ಕೊಂಡು ನಡೀರಿ, ತಾಳ್ಮೆ ಇರಲಿ, ತಾಳ್ಮೆ ಜೊತೆಗೆ ಸ್ವಲ್ಪ ಸಮಯನ ಕೊಡಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಮೌನ ವಹಿಸಿ. ಗಂಡಾಗಲಿ ಹೆಣ್ಣಾಗಲಿ ಮಾತುಗಳು ಬರುತ್ತೆ, ಆ ಮಾತುಗಳನ್ನ ಸ್ವಲ್ಪ ಮೌನ ವಹಿಸಿ ಅರ್ಥ ಮಾಡಿಕೊಂಡ್ರೆ ಸರಿ ಒಳಗಿನ ತಪ್ಪು, ತಪ್ಪು ಒಳಗಿನ ಸರಿಗಳು ಕಾಣಿಸುತ್ತೆ ಅಲ್ವಾ? ಸರಿ ಅಂದ್ಕೊಂಡಿರೋದು ತಪ್ಪಾಗ್ಬೋದು, ತಪ್ಪು ಅಂದ್ಕೊಂಡಿರೋದು ಸರಿ ಆಗಿರ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.